ಎಲ್ಲ ರೈತ ಬಾಂಧವರಿಗೆ ನಮಸ್ಕಾರ. ಕೃಷಿ ವಿಜ್ಞಾನ ಕೇಂದ್ರ, ಬಿದಿರೆಗುಡಿ ಕಾವಲ್, ತಿಪಟೂರು ತಾಲೂಕು, ತುಮಕೂರು ಜಿಲ್ಲೆ ವತಿಯಿಂದ ಅನೇಕ ಸೌಲಭ್ಯಗಳನ್ನು ರೈತ ಸಮುದಾಯಕ್ಕೆ ನಾವು ಕೊಡ್ತಾ ಇದ್ದೀವಿ. ಮೊದಲನೇದಾಗಿ ಅಡಿಕೆ ಎಲೆಯಿಂದ ಉಪಯೋಗಿಸಿ ಪ್ಲೇಟ್ ಮಾಡುವಂಥದ್ದು. ನಮ್ಮ ಕೇಂದ್ರದಲ್ಲೇ ನೀವೇ ಆಸಕ್ತ ರೈತರು ನಮ್ಮ ಕೇಂದ್ರಕ್ಕೆ ಎಲೆನ ತಗೊಂಬಂದು, ಅಡಿಕೆ ಎಲೆನ ತಗೊಂಬಂದು ಪ್ಲೇಟ್ ಮಾಡ್ಕೊಂಡು ತಗೊಂಡೋಗ್ಬೋದು. ಈ ಯಂತ್ರಗಳನ್ನು ಉಪಯೋಗಿಸ್ಕೊಂಡು ನೀವು ಪ್ಲೇಟ್ ಮಾಡ್ಕೊಂಡು ತಗೊಂಡೋಗ್ಬೋದು. ಒಂದು ದೊಡ್ಡ ಎಲೆ ತಗೊಂಬಂದ್ರೆ ಮಿನಿಮಮ್ 2 ದೊಡ್ಡ ಅಡಿಕೆ ಪ್ಲೇಟ್ ಆಗ್ತವೆ, ಮತ್ತು ಚಿಕ್ಕ ಬೌಲ್ಗಳು ಸಹ ಆಗ್ತವೆ. ಅಥವಾ ನೀವೇ ಚಿಕ್ಕ ಎಲೆ ತಗೊಂಬಂದ್ರೆ ಕಡಿಮೆ ಪ್ರಮಾಣದಲ್ಲಿ ಪ್ಲೇಟ್ನ ಮಾಡ್ಕೊಂಡು ತಗೊಂಡೋಗ್ಬೋದು. ಈ ಒಂದು ಯಂತ್ರಗಳನ್ನ ಉಪಯೋಗಿಸ್ಕೊಂಡು ನೀವೇ ತಗೊಂಡು ಎಲೆಗಳನ್ನ ತಗೊಂಬಂದು ಅಡಿಕೆ ಪಟ್ಟೆ ಪ್ಲೇಟ್ನ ಮಾಡ್ಕೊಂಡು ಹೋಗ್ತೀರಾ ಅಂತಂದ್ರೆ ಒಂದು ಅಡಿಕೆ ಪ್ಲೇಟ್ಗೆ ನಮ್ಮಲ್ಲಿ 50 ಪೈಸೆ, 50 ಪೈಸೆನ ಚಾರ್ಜ್ ಮಾಡ್ತೀವಿ. ಈ ಒಂದು ಸದುಪಯೋಗನ ತಾವು ಪಡ್ಕೊಳ್ಬೇಕು ಅಂತೇಳಿ ಕೇಳ್ಕೊಳ್ತೇನೆ. ನಮ್ಮ ಕೃಷಿ ವಿಜ್ಞಾನ ಕೇಂದ್ರದಲ್ಲೇ ತೆಂಗಿನಕಾಯಿಯ ಸುಲಿಯುವ ಯಂತ್ರ ಇದೆ. ತೆಂಗಿನಕಾಯಿ ಸುಲಿಯುವ ಯಂತ್ರ ಅಂದ್ರೆ ಅದು ಒಂದು ಪ್ರತಿ ಗಂಟೆಗೆ ಸರಿ ಸುಮಾರು ಒಂದು 800ರಿಂದ 900 ಅಡಿಕೆ ತೆಂಗಿನಕಾಯಿನ ಸುಲಿಬೋದು. ಆ ಒಂದು ಸೌಲಭ್ಯನೂ ಸಹ ನಮ್ಮ ಕೇಂದ್ರದಲ್ಲೇ ಬಂದು ನೀವು ಪಡ್ಕೊಬೋದು. ಒಂದು ಕಾಯಿಗೆನ ಕಾಯಿ ಸುಲಿಯೋಕ್ಕೆ ನಮ್ಮಲ್ಲಿ 50 ಪೈಸೆ ಚಾರ್ಜ್ನ ಮಾಡ್ತೀವಿ. ಜೊತೆಗೆ ನಮ್ಮ ಕೇಂದ್ರದ ವತಿಯಿಂದ ಸಿರಿಧಾನ್ಯಗಳ ಸಂಸ್ಕರಣಾ ಘಟಕನೂ ಸಹ ಇದೆ. ಆಸಕ್ತ ರೈತರು, ಬೆಳೆಯುವಂತರು ಅಥವಾ ಉದ್ದಿಮೆದಾರರು ನೀವೇ ಬಂದು ಇಲ್ಲಿ ಬಂದು 1 ಕೆಜಿ ಸಿರಿಧಾನ್ಯಗಳಿಗೆ ತಗೊಂಬಂದ್ರೆ 5 ರೂಪಾಯಿನ ಚಾರ್ಜ್ ಮಾಡ್ತೀವಿ. ಅದಕ್ಕೆ ಕ್ಲೀನಿಂಗ್ ಮಾಡಿಸ್ತೀವಿ. ಅದ ನಂತರ ನೀವು ಅಕ್ಕಿ ಬೇಕು ಅಂದ್ರೆ ಅಕ್ಕಿ ಮಾಡಿಸ್ಕೊಂಡು ತಗೊಂಡೋಗ್ಬೋದು. ಈ ಎಲ್ಲ ಸೌಲಭ್ಯಗಳನ್ನು ನಮ್ಮ ಕೃಷಿ ವಿಜ್ಞಾನ ಕೇಂದ್ರದಿಂದ ನೀವು ತಾವು ಪಡ್ಕೊಬೋದು. ಕಾರಣ ಇಷ್ಟೇ, ಇಂಥ ಅನೇಕ ಯಂತ್ರಗಳನ್ನ ರೈತ ಬಾಂಧವರು ತಗೊಳ್ಳೋಕೆ ಕಷ್ಟ ಆಗುತ್ತೆ. ಒಂದು ಯಂತ್ರಗಳ ಬೆಲೆ ಮಿನಿಮಮ್ ಈ ಎಲೆ ಅಡಿಕೆ ಪ್ಲೇಟ್ನ ಮಾಡುವಂಥ ಮೆಷಿನ್ನ ಬೆಲೆ ಸುಮಾರು 1.5ರಿಂದ 2 ಲಕ್ಷ ಇರುತ್ತೆ. ತೆಂಗಿನ ಕಾಯಿ ಸುಲಿಯುವ ಯಂತ್ರದ ಬೆಲೆ ಮಿನಿಮಮ್ 3 ಲಕ್ಷ ಇರುತ್ತೆ. ಸಿರಿಧಾನ್ಯಗಳ ಸಂಸ್ಕರಣಾ ಘಟಕ ನೀವು ಮೆಷಿನ್ಸ್ ತಗೋಬೇಕಂದ್ರೆ ಒಂದೊಂದು ಸಂಸ್ಕರಣಾ ಘಟಕಕ್ಕೂ ಒಂದೊಂದು ಯಂತ್ರಗಳಿಗೂ ಸಹ ಮಿನಿಮಮ್ 1ರಿಂದ 1.5 ಲಕ್ಷ ಆಗುತ್ತೆ. ಆ ನಿಟ್ಟಿನಲ್ಲಿ ಎಲ್ಲ ಒಂದು ಯಂತ್ರಗಳನ್ನ ತಗೊಳ್ಳೋದು ಕಷ್ಟ ಆಗುತ್ತೆ. ಇದರಲ್ಲಿ ನಮ್ಮ ಕೃಷಿ ವಿಜ್ಞಾನ ಕೇಂದ್ರ ಈ ಸೌಲಭ್ಯನ ಒದಗಿಸ್ತಾ ಇದೀವಿ. ಈ ಒಂದು ಸದುಪಯೋಗನ ನಮ್ಮ ರೈತ ಬಾಂಧವರು ಅಥವಾ ಉದ್ದಿಮೆದಾರರು ಪಡ್ಕೊಳ್ಬೇಕಂತೇಳಿ ನಿಮ್ಮಲ್ಲಿ ಕೇಳ್ಕೊಳ್ತೇನೆ. ಧನ್ಯವಾದಗಳು.